Hi all, welcome to Revathi Kannada vlog. Friends, ಇವತ್ತು ಭಾನುವಾರ. ಭಾನುವಾರ ಅಂದರೆ ಏನೋ ಒಂಥರ ಖುಷಿ ನೋಡಿ. ನಾನು ನಿನ್ನೆ ಒಂದು ವ್ಲಾಗ್ ಹಾಕಿದ್ದೆ ಆರ್ ಜಿ ಟೈಲರಿಂಗಲ್ಲಿ. ಅಲ್ಲಿ ಬ್ಲೌಸ್ ಕಟ್ ಮಾಡ್ತಾ ಇರೋದು. ಆ ಬ್ಲೌಸು ಬೆಳಗ್ಗೆ ಒಂದು ಬ್ಲೌಸ್ ಹೊಲಿದ್ಬಿಟ್ಟು ಇನ್ನೊಂದು ಅರ್ಧ ಹೊಲಿಯೋಷ್ಟೊತ್ತಿಗೆ, ಅಂದರೆ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಒಂದು ಹತ್ತು ಹತ್ತೂವರೆ ತನಕನೂ ನಾನು ಒಂದು ಎರಡು ಒಂದು ಬ್ಲೌಸ್ ಹೊಲಿದು ಎರಡನೇ ಬ್ಲೌಸ್ ಹೊಲಿತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮ ಮನೇಲಿ ಚಿಕನ್ ಅಂತಂದರು. ಚಿಕನ್ ತಂದಮೇಲೆ ಭಾನುವಾರ ಅಲ್ವಾ, ಮಾಡಲ್ಲ ಅಂತೆಲ್ಲ ಹೇಳೋಂಗಿಲ್ಲ, ಮಾಡಲೇಬೇಕು. ನಾವು ವಾರ ಪೂರ್ತಿ ಬಟ್ಟೆ ಹೊಲ್ದಿರ್ತೀನಿ, ಅವ್ರಿಗೆ ಭಾನುವಾರ ಒಂದು ದಿವಸ ಚಿಕನ್ ತಂದಾಗ ನಾವು ಅಡುಗೆ ಮಾಡಿಲ್ಲ ಅಂದರೆ ಸಖತ್ ಸಿಟ್ಟು ಬಂದುಬಿಡುತ್ತೆ ನಮ್ಮ ಮನೆಯವರಿಗೆ. ಅಡುಗೆ ಎಲ್ಲ ಆಗಿತ್ತು, ಒಂದು ಗಂಟೆ ಆಗಿತ್ತು ಅಡುಗೆ ಎಲ್ಲ ಆಗಿ. ಅಡುಗೆ ಮನೆ ಫುಲ್ಲು ಹರಡ್ಬಿಟ್ಟಿದ್ದೆ. ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಿತ್ತು, ಅದು ಸಹಿತ ನಾನು ಮನೇಲಿ ನಾನೇ ಮಾಡ್ಕೊಳ್ತೀನಿ. ಹಾಗಾಗಿ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಮತ್ತು ಬಟ್ಟೆ ಹೊಲಿದ್ರೆ ಆಯ್ತು, ಮಧ್ಯಾಹ್ನ ಊಟ ಮಾಡಿ ಅಂತ ಹೇಳ್ಬಿಟ್ಟು ಎಲ್ಲ ಕೆಲಸನ ಮುಗಿಸ್ಕೊಳ್ತಾ ಇದ್ದೆ. ಆದರೆ ಇವತ್ತಿನ ವ್ಲಾಗಲ್ಲಿ ನಾನೊಂದು ವಿಷಯನ ಹೇಳ್ತಾ ಇದ್ದೀನಿ. ಏನಂತ ಅಂದರೆ, ಅವತ್ತು ನಮ್ಮಮ್ಮ ನನಗೊಂದು ಮಾತು ಹೇಳಿದರು, ಮಗ ಬಟ್ಟೆಗಳನ್ನು ಜಾಸ್ತಿ ತಗೋಬೇಡ, ನಿನಗೆ ಕಷ್ಟಕ್ಕೆ ಹೆಲ್ಪ್ ಆಗೋದು ಬಂಗಾರ, ಬಂಗಾರನ ತಗೋ, ಗೋಲ್ಡ್ ತಗೋ, ಎಷ್ಟೇ ದುಡ್ಡಿದ್ರೂ ಸ್ವಲ್ಪ ಸ್ವಲ್ಪನೇ ಸೇವಿಂಗ್ಸ್ ಮಾಡಿ ಗೋಲ್ಡನ್ನು ತಗೋ ಅಂತ ಹೇಳಿದರು. ಅದು ನನಗೆ ಎಷ್ಟು ಅವ್ರು ಯಾಕೆ ಹಾಗೆ ಹೇಳಿದ್ರೋ ಗೊತ್ತಿಲ್ಲ, ಅವರು ಇರಲ್ಲ ಅಂತ ಹಾಗೆ ಹೇಳಿದ್ರೇನೋ, ಆದರೆ ಅವರು ಅವ್ರು ಹೇಳಿದರು. ನನಗದು ತುಂಬಾ ಅವರು ಆ ಮಾತು ಹೇಳಿರೋದು ನನಗೆ ಈಗಲೂ ನೆನಪಿದೆ. ಅದು ಹೇಳಿ ಅವರು ತುಂಬ ವರ್ಷ ಏನೋ ಬದುಕಿರಲಿಲ್ಲ. ಆದರೆ ಅವ್ರು ಏನು ಹೇಳಿದರು ಅಂದರೆ, ನಾನಿರೋ ತನಕ ನಿನಗೆ ಬಟ್ಟೆ ಎಲ್ಲ ನಾನು ಕೊಡಿಸ್ತೀನಿ, ನಿನ್ನ ಹತ್ರ ಏನು ಸೇವಿಂಗ್ಸ್ ಇದೆಯೋ ಅದರಲ್ಲಿ ನೀನು ಗೋಲ್ಡನ್ನು ತಗೋ ಅಂತ ಹೇಳಿದರು. ಆದರೆ ನಾನು ಗೋಲ್ಡ್ ತಗೊಳಕ್ಕೆ ಸ್ಟಾರ್ಟ್ ಮಾಡಿದ್ದು ಮಾಡಿದೆ. ಆದರೆ ಬಟ್ಟೆ ಹೊಲಿಯೋಕ್ಕೆ ನಾನು ಇಪ್ಪತ್ತು ವರ್ಷ ಆಯಿತು. ಬಟ್ಟೆ ಹೊಲಿಯೋಕ್ಕೆ ಶುರು ಮಾಡಿದಾಗಿಂದನೂ ಸಹಿತ ಸ್ವಲ್ಪ ವರ್ಷ ನಾನು ಬಟ್ಟೆ ಅದು ಇದಕ್ಕೆ ತುಂಬಾ ದುಡ್ಡು ವೇಸ್ಟ್ ಮಾಡಿದೆ. ನನಗೆ ಬಟ್ಟೆಗಳಿಗಿಂತನೂ ಮನೆಗೆ ಏನಾದರೂ ವಸ್ತುಗಳನ್ನು ತಗೊಳ್ಳೋದು ಅಂದರೆ ಒಂಥರ ಕ್ರೇಜಿ. ಅಂದರೆ ನನಗೆ ಮನೆಯಲ್ಲಿ ಎಲ್ಲ ವಸ್ತುಗಳು ಇರಬೇಕು, ಇದಿಲ್ಲ ಅದಿಲ್ಲ ಅನ್ನೋ ಥರ ಫೀಲ್ ಆಗಬಾರ್ದು ಅಂತೇಳಿ ಫಸ್ಟಿಂದನೂ ನಂಗೆ ಅದೊಂದು ಕ್ರೇಜಿ. ನನಗೆ ಬಟ್ಟೆಗಳ ಮೇಲೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಆಮೇಲೆ ಅಮ್ಮ ಬೈತಾಯಿದ್ರು, ಸಿಕ್ಕ ಸಿಕ್ಕಿದ ಐಟಮ್ ಏನೇ ನೋಡಿದ್ರು ಪ್ಲಾಸ್ಟಿಕ್ ಐಟಮ್ ಆಗಿರ್ಬೋದು, ಏನೇ ಮನೆಗೆ ಏನೇ ಒಂದು ಡೆಕೋರೇಟಿವ್ ಐಟಮ್ ಆಗಿರ್ಬೋದು, ನಾನು ನೋಡಿದ ತಕ್ಷಣ ತೊಗೊಬಿಡ್ತಿದ್ದೆ. ಅದಕ್ಕೆ ಅಮ್ಮ ಬೈತಾಯಿದ್ರು, ಇದು ತಗೊಂಡು ದುಡ್ಡೆಲ್ಲ ಹಾಳು ಮಾಡ್ಕೊಬೇಡ, ಮುಂದಕ್ಕೆ ಮಕ್ಕಳಿಗೆ ಓದ್ಸೋಕ್ಕಾಗಿರ್ಬೋದು, ಇನ್ನೇನಕ್ಕೆ ಒಂದು ಮನೆ ಕಟ್ಟೋಕ್ಕೆ ಆಗಿರ್ಬೋದು, ನಿನಗೆ ದುಡ್ಡು ಬೇಕಾಗತ್ತೆ, ಗೋಲ್ಡನ್ ತಗೋ ಅಂತ ಹೇಳಿ ನಮ್ಮಮ್ಮ ಹೇಳ್ತಿದ್ರು. ಆಮೇಲೆ ನಾನೇನು ಮಾಡಿದೆ, ನನ್ನ ಮಕ್ಕಳು ಒಂದು ಒಂದನೇ ಕ್ಲಾಸ್ ಇರುವಾಗ ನಾನು ಗೋಲ್ಡ್ ತಗೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಒಂದರಿಂದ ಅವರು ಟೆಂತ್ ಆಗೋವರೆಗೂ ನಾನು ಗೋಲ್ಡನ್ನು ತಗೊಂಡೆ. ಅಂದರೆ ಸ್ವಲ್ಪ ಸ್ವಲ್ಪನೇ ಗೋಲ್ಡು ಕಾ ಚೀಟಿ ಹಾಕೋದು, ಹಾಗೆ ಮತ್ತು ವರ್ಷಕ್ಕೆ ಕಟ್ಬಿಟ್ಟು ವರ್ಷಕ್ಕೆ ಒಂದು ಸರಿ ಹೋಗಿ ಗೋಲ್ಡ್ ತಗೊಳ್ಳೋದು. ಕರೆಕ್ಟು ನಾನು ಒಂದನೇ ಕ್ಲಾಸಿಂದ, ನನ್ನ ಮಗ ದೊಡ್ಡವನು, ಒಂದನೇ ಕ್ಲಾಸಿಂದ ನಾನು ಈ ಥರ ಒಂದು ಸ್ಟಾರ್ಟ್ ಮಾಡಿದೆ. ಟೆಂತ್ ಆಗೋವರೆಗೂ ಸಹಿತ ನಾನು ಈ ರೀತಿ ಗೋಲ್ಡನ್ನು ತಗೊಂಡೆ. ಅದು ನನಗೆ ಎಷ್ಟು ಉಪಯೋಗ ಆಯಿತು ಅಂದರೆ, ನನ್ನ ಮಗನಿಗೆ ಫಸ್ಟ್ ಪಿ ಯು ಸಿ ಸೇರಿಸೋ ಅಷ್ಟೊತ್ತಿಗೆ ಆ ಗೋಲ್ಡಿಂದ ನಾನು ನಿಜವಾಗ್ಲೂ ಅಷ್ಟೇ ಕಾಲೇಜಿಗೆ ಸೇರಿಸ್ಬೇಕು ಅನ್ನೋವಾಗ ಯಾರೂ ಸಹಿತನೂ ನಮಗೆ ದುಡ್ಡಿನ ಹೆಲ್ಪು ಮಾಡಿಲ್ಲ. ಅವ್ರವ್ರಿಗೆ ಅವ್ರವ್ರದ್ದೇ ಕಷ್ಟ ಇರುತ್ತೆ. ನಾವು ಅವ್ರು ಹೆಲ್ಪ್ ಮಾಡಿಲ್ಲ, ಇವ್ರು ಹೆಲ್ಪ್ ಮಾಡಿಲ್ಲ ಅಂತ ಹೇಳಿ ಬೇರೆಯವ್ರನ್ನ ಬ್ಲೇಮ್ ಮಾಡೋದು ತುಂಬಾ ದೊಡ್ಡ ತಪ್ಪು. ಹಾಗಾಗಿ ನನಗೆ ಆ ಟೈಮಲ್ಲಿ ಹೆಲ್ಪಿಗೆ ಬಂದಿದ್ದು ನನ್ನ ನಾನು ತೊಗೊಂಡಿರೋಂಥ ಗೋಲ್ಡು. ಏನೋ ನಾನು ಅಲ್ಪ ಸ್ವಲ್ಪ ಉಳಿಸ್ಬಿಟ್ಟು ಮಾಡ್ಕೊಂಡಿರೋ ಗೋಲ್ಡು ನನಗೆ ತುಂಬಾ ಹೆಲ್ಪ್ ಮಾಡಿತು. ಐದು ಲಕ್ಷದವರೆಗೂ ಸಹಿತ ನಾನು ನನ್ನ ಮಗನಿಗೆ ಓದ್ಸೋಕ್ಕೆ ಗೋಲ್ಡನ್ನು ಬ್ಯಾಂಕಲ್ಲಿ ಇಟ್ಬಿಟ್ಟು ನಾನು ನನ್ನ ಮಗನಿಗೆ ಓದಿಸೋದಕ್ಕೆ ಎರಡು ವರ್ಷವೂ ಒಂದು ಸಾಧ್ಯ ಆಯಿತು. ಮತ್ತು ಪೂರ್ತಿ ಗೋಲ್ಡು ಇಡೋಕ್ಕಾಗಲ್ಲ, ಎಲ್ಲಾದರೂ ಫಂಕ್ಷನಿಗೆ ಹೋಗೋಷ್ಟೊತ್ತಿಗೆ ಬೇಕಾಗುತ್ತಲ್ಲ, ಹಾಗಾಗಿ ಸ್ವಲ್ಪ ಇಟ್ಕೊಂಡು ಇನ್ನೊಂದು ಸ್ವಲ್ಪನ ಸಂಘದಲ್ಲಿ ನಾನು ಸ್ವಲ್ಪ ಸಾಲಗಳನ್ನು ಮಾಡಿಬಿಟ್ಟು ನನ್ನ ಮಗನಿಗೆ ಓದಿಸ್ದೆ. ಎರಡು ವರ್ಷ ಅಂತೂ ಈ ರೀತಿಯಲ್ಲಿ ಓದಿ ಆಯಿತು. ನಾನು ಏನಕ್ಕೆ ಗೋಲ್ಡನ್ನು ತಗೊಂಡಿದ್ದೆ ಅಂದರೆ, ಮಕ್ಳಿಗೆ ಓದ್ಸೋಕ್ಕೂ ಆಗುತ್ತೆ, ಮತ್ತು ಇಲ್ಲ ನಾವು ಏನಾದರೂ ಒಂದು ಮನೆ ಕಟ್ತೀವಿ ಅಂದರೆ ಗೋಲ್ಡನ್ನು ಇಟ್ಬಿಟ್ಟು ಸ್ವಲ್ಪ ಸಾಲ ತೆಗೆದುಬಿಟ್ಟು ಮತ್ತೆ ರೆಡಿ ಮಾಡೋಕ್ಕಾಗತ್ತೆ ಅಂದ್ಬಿಟ್ಟು ನಾನು ಈ ರೀತಿ ಒಂದು ಯೋಚನೆ ಮಾಡಿಬಿಟ್ಟು ಗೋಲ್ಡನ್ನು ತಗೊಂಡಿದ್ದೆ. ನೋಡಿ, ಮಧ್ಯಾಹ್ನ ಎರಡು ಗಂಟೆ ಐತಿ. ಚಿಕನ್ ಸಾಂಬಾರು ಹಾಗೆ ಕಬಾಬ್ ಮಾಡೋದಕ್ಕೆ ರೆಡಿ ಮಾಡಿಟ್ಟಿದ್ದೀನಿ. ಮಕ್ಕಳಿಗೆ ಕಬಾಬು ಅಂದರೆ ಇಷ್ಟ. ಅವ್ರಿಗೆ ರಜಾ, ಇನ್ನೂ ಕಾಲೇಜು ಸ್ಟಾರ್ಟ್ ಆಗಿಲ್ವಲ್ಲ, ಮನೇಲೇ ಇರ್ತಾರಲ್ವ, ಕಬಾಬ್ ಮಾಡು ಅಂತ ತುಂಬಾ ಹೇಳ್ತಿರ್ತಾರೆ. ಹಾಗಾಗಿ ಇದು ನೋಡಿ, ನನಗೆ ಬಟ್ಟೆ ಹೊಲ್ಸೋಕ್ಕೆ ಬರ್ತಾರಲ್ಲ ಅವರು ನನಗೆ ಏನಾದರೂ ಒಂದು ತಂದು ಕೊಡ್ತಾನೆ ಇರ್ತಾರೆ. ತುಂಬ ಮಾವಿನ ಹಣ್ಣು ತಂದು ಕೊಟ್ಟಿದ್ರು, ಹಾಗೆ ಕರಿಬೇವು ಪಕ್ಕದ ಮನೆಯವರೇ ಕೊಟ್ಟಿದ್ದರು, ಹಾಗೆ ಒಬ್ಬರು ಜೋನಿ ಬೆಲ್ಲ ತೊಗೊಬಂದು ಕೊಟ್ಟಿದ್ದರು. ಈ ರೀತಿ ತುಂಬಾ ಆಸೆ ಮಾಡ್ತಾರೆ ನನಗೆ ಬಟ್ಟೆ ಹೊಲ್ಸೋಕೆ ಕೊಡೋಕೆ ಬರೋರು. ಒಬ್ಬೊಬ್ಬರಂತೂ ಅಕ್ಕಿ ಎಲ್ಲ ತಂದು ಕೊಟ್ಟಿದ್ದಿದೆ ನಂಗೆ ಕೆಲವು ಸರಿ, ಆದರೆ ನಾನು ಯಾವತ್ತೂ ಬೇಡ ಅಂದಿಲ್ಲ, ಬಳಸ್ಕೊಂಡಿದ್ದೀನಿ. ರೈತರು ಬೆಳೆದಿರೋ ಅಕ್ಕಿ ಅದು ಇನ್ನೂ ಒಳ್ಳೇದಲ್ವಾ, ತಂದು ಕೊಟ್ಟಿದ್ದಾರೆ ತುಂಬ ಜನ, ನಾನು ಅದನ್ನು ಬಳಸ್ಕೊಂಡಿದ್ದೀನಿ. ಬೆಲ್ಲ ಮೊನ್ನೆ ಒಬ್ಬರು ಜೋನಿ ಬೆಲ್ಲ ತಂದುಕೊಟ್ರು. ಹಾಗೆ ಕಾಯಿ ಒಬ್ಬೊಬ್ಬರು ನನಗೆ ದುಡ್ಡು ಕೊಡೋಕೆ ಕಷ್ಟ ಆಗುತ್ತಮ್ಮ, ಕಾಯಿ ಕೊಡ್ತೀನಿ ಅಂದರೆ ನಾವು ಕಾಯಿನೂ ದುಡ್ಡು ನೂರು ರೂಪಾಯಿಗೆ ಮೂರು ಕಾಯಿ, ಹಾಗಂತ ಅದು ಹತ್ತು ಕಾಯಿ ತಂದು ಕೊಟ್ಟಾಗ ನಾವು ಅವ್ರಿಗೆ ಎರಡು ಬ್ಲೌಸ್ ಹೊಲ್ಕೊಟ್ರೆ ಲಾಸ್ ಆಗಲ್ಲ. ವಯಸ್ಸಾದವ್ರು ಕೊಟ್ಟಾಗ ಇಷ್ಟೇ ಕೊಡಿ ಅಷ್ಟೇ ಕೊಡಿ ಅಂತ ನಾನು ಹೇಳಲ್ಲ. ಹಾಗಾಗಿ ನಾನು ಅವತ್ತು ನಮ್ಮಮ್ಮ ಒಂದು ಮಾತು ಹೇಳಿದ್ದು ನನಗೆ ಇವಾಗ ಒಂದು ಹೆಲ್ಪ್ ಆಯಿತು. ಈ ವರ್ಷ ನನ್ನ ಮಗ ಸೆಕೆಂಡ್ ಪಿ ಯು ಸಿ ಮುಗೀತು, ಇಂಜಿನಿಯರಿಂಗ್ ಎಜುಕೇಷನ್ ಲೋನ್ ಮಾಡ್ತೀವಿ, ಟೆನ್ಷನ್ ಇಲ್ಲ. ಆದರೆ ಎರಡು ವರ್ಷ ಮಾತ್ರ ಯಾವುದೇ ಥರ ಫಸ್ಟ್ ಪಿ ಯು ಸಿಗೆ ಸೆಕೆಂಡ್ ಪಿ ಯು ಸಿಗೆ ಯಾವುದೇ ಥರ ಬ್ಯಾಂಕಲ್ಲಿ ಲೋನ್ ಆಗಿರ್ಬೋದು ಏನೂ ಕೊಡೋದಿಲ್ಲ. ಈಗ ಬೇರೆಯವ್ರು ಹೆಲ್ಪ್ ಮಾಡಿದ್ರೂ ಸಹಿತ ಹತ್ತು ಸಾವಿರ ಇಪ್ಪತ್ತು ಸಾವಿರ ಐವತ್ತು ಸಾವಿರದೊಳಗೆ ಹೆಲ್ಪ್ ಮಾಡ್ಬೋದು, ಲಕ್ಷಾಂತರ ರೂಪಾಯಿ ಹೆಲ್ಪ್ ಮಾಡೋದಿಲ್ಲ. ನೀವೆಲ್ಲ ಕೇಳ್ಬೋದು, ನೀವು ಗೋರ್ಮೆಂಟ್ ಕಾಲೇಜಿಗೆ ಹಾಕ್ಬೋದಿತ್ತಲ್ಲ, ಇಷ್ಟು ಕಷ್ಟದಲ್ಲೂ ಯಾಕೆ ಅಷ್ಟೆಲ್ಲ ರಿಸ್ಕ್ ತಗೊಂಡ್ರೆ ಅಂತೇಳಿ ನೀವು ಕೇಳ್ಬೋದು. ಅದೇ ನಾನು ಹೇಗಂದರೆ ಒಬ್ಬ ಮಗ ಅಂತೂ ಚೆನ್ನಾಗಿ ಓದ್ತೀನಿ ಅಂತ ಹೇಳ್ದ, ಹಾಗಾಗಿ ಅವನು ಇಷ್ಟದಂಗೆ ಓದ್ಸೋಣ ಅಂತ ಹೇಳ್ಬಿಟ್ಟು ಪರವಾಗಿಲ್ಲ, ನಂಗೆ ಕಷ್ಟ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ನಾನು ನನ್ನ ಹತ್ರ ಇರೋಂಥ ಗೋಲ್ಡನ್ನು ಬ್ಯಾಂಕಲ್ಲಿ ಇಟ್ಬಿಟ್ಟು ನಾನು ಓದಿಸ್ದೆ. ಈ ಎರಡು ವರ್ಷ ಆಯಿತು. ಈಗ ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲೆಲ್ಲ ನನಗೆ ತುಂಬ ಬಟ್ಟೆ ಸೀಸನ್ ಇರುತ್ತೆ. ಆ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಕೆಲಸನ ಮಾಡಿಬಿಟ್ಟು ಅದರಲ್ಲಿ ಸೇವಿಂಗ್ಸ್ ಮಾಡಿರೋ ದುಡ್ಡಲ್ಲಿ ರಿನ್ಯೂವಲ್ ಅಂತ ಮಾಡ್ತೀನಿ. ಅಂದರೆ ನಾನು ಮನೇಲಿ ಯಾವುದೇ ಥರ ಗೋಲ್ಡನ್ನು ಇಟ್ಕೊಳಲ್ಲ, ಯಾಕಂದರೆ ಸೇಫ್ಟಿನೂ ಅಲ್ಲ ನನಗೆ. ಎಷ್ಟಂದರೆ ನಾನೀಗ ಹಾಕ್ಕೊಂಡಿರೋದಷ್ಟೇ, ಅದು ಬಿಟ್ಟರೆ ನಾನು ಯಾವುದೇ ಥರ ಬಂಗಾರನೂ ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ ಹೋಗಲ್ಲ. ಎಲ್ಲ ಬ್ಯಾಂಕಲ್ಲೇ ಇಟ್ಟಿರೋದ್ರಿಂದ ನಮಗೆ ಕಷ್ಟಕ್ಕೆ ಬಂಗಾರ ಅನ್ನೋದು ತುಂಬಾ ಹೆಲ್ಪ್ ಆಯಿತು. ಹಾಗಾಗಿ ನಾನು ನನ್ನ ಚಾನಲ್ ನೋಡೋಂತಹ ವ್ಯೂವರ್ಸು, ನನ್ನ ಸಿಸ್ಟರ್ಸ್ಗಳಿಗೆಲ್ಲ ನಾನು ಹೇಳೋದೇನು ಅಂದರೆ, ನೀವು ಟೈಲರಿಂಗೇ ಮಾಡ್ತಾ ಇದ್ದೀರಾ, ಸ್ವಲ್ಪನಾದರೂ ದುಡ್ಡನ್ನು ಸೇವ್ ಮಾಡಿ ಗೋಲ್ಡನ್ನು ತಗೊಳ್ಳಿ. ನಿಜವಾಗೂ ಅಷ್ಟೇ, ಈಗ ಹತ್ತು ಹದಿನೈದು ವರ್ಷದ ಹಿಂದೆ ಗೋಲ್ಡ್ ತಗೊಂಡವರಂತೂ ಈಗ ಅದು ಎಷ್ಟು ಅವರಿಗದು ಎಷ್ಟು ಪ್ರಾಫಿಟ್ ಇದೆ. ನಮ್ಗೆ ಈ ಸತಿ ಬಡ್ಡಿ ಕಟ್ಟೋಕ್ಕೆ, ಬಂಗಾರಕ್ಕೆ ಬಡ್ಡಿ ಕಟ್ಟೋಕ್ಕೆ ಹೋದಾಗ ಬ್ಯಾಂಕಲ್ಲಿ ಹೇಳಿದ್ರು ಬಂಗಾರದ ರೇಟ್ ಜಾಸ್ತಿ ಆಗಿದೆ, ನಿಮಗೆ ಇನ್ನೂ ಬೇಕಾದ್ರೆ ಸ್ವಲ್ಪ ದುಡ್ಡು ಕೊಡ್ತೀವಿ ತಗೊಳ್ತೀರಾ ಅಂದರು. ನಾ ಹೇಳಿದೆ ನಮಗೆ ಕಟ್ಟೋಕ್ಕೆ ಕಷ್ಟ ಆಗುತ್ತೆ, ಬೇಡ, ನಮಗೆ ಅನಿವಾರ್ಯ ಇದ್ದರೆ ಮಾತ್ರ ತಗೋಬೇಕು, ಸುಮ್ಮನೆ ಸುಮ್ಮನೆ ಸಾಲ ಕೊಡ್ತಾರೆ ಅಂತೇಳಿ ತಗೊಳ್ಳೋದು ತಪ್ಪಾಗುತ್ತೆ. ಹಾಗೆ ಫ್ರೆಂಡ್ಸ್, ಮತ್ತೆ ನೋಡಿ, ನಾವು ಸ್ವಂತ ಮನೆ ಇನ್ನೂ ಯಾಕೆ ಮಾಡಿಲ್ಲ ಅಂದರೆ ಇನ್ನೂ ಮಕ್ಕಳು ಓದ್ತಾ ಇದ್ದಾರೆ. ಅವರೆಲ್ಲ ಓದಿ ಮುಗಿದ್ಮೇಲೆ ನಾವು ಈ ಊರಲ್ಲೇ ಇರ್ತೀವೋ ಇಲ್ಲ ಬೇರೆ ಊರಿಗೆ ಹೋಗ್ತೀವೋ, ಸುಮ್ಮನೆ ಮನೆ ಕಟ್ಬಿಟ್ಟು ವೇಸ್ಟ್ ಆಗುತ್ತೆ. ಹಾಗಾಗಿ ಈಗ ಸದ್ಯ ನಾವು ಮಕ್ಕಳ ಎಜುಕೇಷನ್ ಮುಗಿಯೋವರೆಗೂ ಮನೆ ಕಟ್ಟುವಂಥ ಪ್ಲಾನು ಏನೂ ಇಲ್ಲ. ನಾವು ಮನೆ ಸೈಟ್ ತಗೊಂಡೇ ಬಿಟ್ವಿ ಅನ್ನೋ ಟೈಮಲ್ಲಿ ಸ್ವಲ್ಪ ಅದು ಪ್ರಾಬ್ಲಮ್ ಆಗಿ ಆಗಿಲ್ಲ. ನನಗೆ ಬಾಡಿಗೆ ಮನೇಲಿ ಇದ್ದೀನಿ ಅನ್ನೋ ಒಂದು ಏನು ಬೇಜಾರಿಲ್ಲ, ಆದರೆ ನಾನು ಮನೆ ಕಟ್ಟೇ ಕಟ್ತೀನಿ. ಆದರೆ ಸ್ವಲ್ಪ ಟೈಮ್ ಎಲ್ಲದೂ ಅರ್ಜೆಂಟ್ ಮಾಡಬಾರ್ದು, ಮಕ್ಳಿಗೆ ಓದಿಸ್ತಾ ಇರ್ತೀವಲ್ವ, ಅದು ಅರ್ಜೆಂಟ್ ಮಾಡಬಾರ್ದು ಅಂತ. ಹಾಗೆ ಮಧ್ಯಾಹ್ನ ನೋಡಿ ಮಳೆ ಎಲ್ಲ ಕಮ್ಮಿಯಾಗಿ ಬಿಸಿಲು ಫುಲ್ಲು, ಹೊರಗಡೆ ಬಂದು ಹಾಗೆಯೇ ಒಂದು ವಿಡಿಯೋ ಮಾಡ್ಕೊಂಡ್ವಿ. ಇದು ನಮ್ಮ ಊರಿನ ಪೇಟೆಗೆ ಹತ್ತಿರವಾಗಿದೆ ಮನೆ, ಹಾಗಾಗಿ ಕಸ್ಟಮರ್ ಬರೋದಕ್ಕೂ ತೊಂದರೆ ಆಗಲ್ಲ. ಇಲ್ಲಿ ನೋಡಿ ನಮ್ಮ ಮನೆಯವರು ಮತ್ತು ಕೆಲಸದ ಹುಡುಗರು ಎಲ್ಲರೂ ಸೇರಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಇಲ್ಲೇನೋ ಆಗಿತ್ತಂತೆ, ಇದೇ ಮಿಲ್ಲಲ್ಲಿ ಕೆಲಸ ಮಾಡೋದು. ಇದೇ ಮಿಲ್ಲು ಸ್ವಲ್ಪ ದೂರದಲ್ಲಿದೆ, ಮಲಂದೂರು ಅಂತ ಇದೆ, ಅಲ್ಲಿ ಮಾಡ್ತಾ ಇರ್ತಾರೆ. ಇವತ್ತು ಇಲ್ಲಿ ಏನೋ ಪ್ರಾಬ್ಲಮ್ ಆಗಿ ಇಲ್ಲಿದ್ದಾರೆ ನೋಡಿ. ಬ್ಲೂ ಡ್ರೆಸ್ ಹಾಕೊಂಡಿದ್ದಾರಲ್ಲ, ಅದರಲ್ಲಿ ಮೇಲ್ಗಡೆ ಸೈಡಲ್ಲಿ ಕೂತಿರೋದು ನಮ್ಮ ಮನೆಯವರು. ಅವ್ರು ಯಾವಾಗೂ ಹೇಳ್ತಾ ಇರ್ತಾರೆ, ವೀಡಿಯೋದಲ್ಲಿ ನನ್ನನ್ನು ಲಾಸ್ಟಾಗಿ ತೋರಿಸ್ತೀಯ ನೀನು, ಫಸ್ಟಿಗೆ ತೋರಿಸೋದೇ ಇಲ್ಲ ಅಂತೇಳಿ. ಅದಕ್ಕೆ ಇವತ್ತು ಫಸ್ಟಿಗೆ ಆ್ಯಡ್ ಮಾಡ್ತಿದ್ದೆ, ಆದರೆ ದೂರದಲ್ಲಿ ವೀಡಿಯೋ ಮಾಡಿರೋದ್ರಿಂದ ಫಸ್ಟಿಗೆ ಆ್ಯಡ್ ಮಾಡಿಲ್ಲ. ಭಾನುವಾರ ಇಷ್ಟೆಲ್ಲ ಕೆಲಸ ಆಯಿತು, ಪ್ರತಿದಿನವೂ ಕೆಲಸ ಇದ್ದಿದ್ದೆ. ಯಾಕಂದರೆ ನಮ್ಮ ಮನೇಲಿ ಮೂರು ಜನನೂ ಗಂಡು ಮಕ್ಕಳೇ ಆಗಿರೋದ್ರಿಂದ ನಾನೇ ಪ್ರತಿಯೊಂದು ಕೆಲಸನೂ ಮಾಡ್ಕೊಬೇಕು. ಹಾಗೆ ಸಿಸ್ಟರ್ ಒಬ್ಬರು ಕಮೆಂಟ್ ಮಾಡಿದರು, ಅಡುಗೆ ಮನೆ ನೋಡಿ ಹೇಗಿದೆ ಆಗಿದೆ, ಚೆನ್ನಾಗಿಲ್ಲ, ಕ್ಲೀನ್ ಮಾಡ್ಕೊಳ್ಳಿ ಅಂತ. ಫ್ರೆಂಡ್ಸ್, ಈ ಗೋಡೆ ನಾವು ಜಾಸ್ತಿ ತಿಕ್ಕಿದ್ರೆ, ಅಂದರೆ ಇದು ತುಂಬ ಹಳೆಯ ಕಾಲದ ಮನೆ, ಜಾಸ್ತಿ ತಿಕ್ಕಿದಷ್ಟು ಮಣ್ಣು ಕಿತ್ಕೊಂಡು ಬರುತ್ತೆ. ಹಾಗಾಗಿ ನಾನು ಜಾಸ್ತಿ ಫೋರ್ಸೆಬಲ್ ಆಗಿ ಗೋಡೆ ಎಲ್ಲ ತಿಕ್ಕಕ್ಕೆ ಹೋಗಲ್ಲ.
ಪಾಪ ಅವರು ಕಮೆಂಟ್ ಮಾಡಿದರು, ಬರೀ ವ್ಲಾಗೇ ಮಾಡಬೇಡಿ, ಕ್ಲೀನ್ ಮಾಡ್ಕೊಳ್ಳಿ ಅಂತ. ನನ್ನ ಕೈಲಿ ಸಾಧ್ಯ ಆದಷ್ಟು ನಾನು ಕ್ಲೀನ್ ಮಾಡ್ತೀನಿ. ಆದರೆ ಇದು ಹಳೇ ಮನೆ, ತುಂಬ ಐವತ್ತು ವರ್ಷದ ಹಳೇ ಮನೆ ಆಗಿರೋದ್ರಿಂದ ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಮಣ್ಣು ಅನ್ನೋದು ಗೋಡೆಯಿಂದ ಕಿತ್ತು ಬರ್ತಾನೆ ಇರುತ್ತೆ. ಆದರೆ ಸಾಧ್ಯ ಆದಷ್ಟು ನಾನು ಕ್ಲೀನ್ ಮಾಡ್ಕೊಳ್ತೀನಿ. ಇದೇ ರೀತಿ ನಾನು ಏನಾದರೂ ನಿಮಗೆ ವಿಡಿಯೋ ಮಾಡೋದು ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪ್ರತಿದಿನ ನಮ್ಮ ವಿಡಿಯೋ ನೋಡಿ. ಹೊಸಬ್ರು ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.